Hare Krishna, welcome back to my channel. So friends, ಇವತ್ತಿನ ಒಂದು ರೀಡಿಂಗ್ ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್ ನಿಮಗೋಸ್ಕರ ಆಗಿರುತ್ತೆ. ನಿಮ್ಮ ಪರ್ಸನ್ ಏನು ಯೋಚಿಸ್ತಾ ಇದ್ದಾರೆ, ಪರ್ಟಿಕ್ಯುಲರ್ಲಿ ಈ ಒಂದು ಸೆಪ್ಟೆಂಬರ್ ಮಂತಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ, ಈ ಒಂದು ಮಂತಲ್ಲಿ ಏನು ಚೇಂಜಸ್ ಆಗ್ತಾ ಇದೆ ನಿಮ್ಮ ಒಂದು ಲವ್ ಲೈಫಲ್ಲಿ ಅನ್ನೋದ್ರ ಬಗ್ಗೆ ನೋಡೋಣ. ಓಕೆ, ಇಷ್ಟು ದಿನ ಅವರು ಹೇಗಿದ್ರು, ಇನ್ನು ಮುಂದೆ ಹೇಗಿರ್ತಾರೆ, ಏನಾದರೂ ರೀಯೂನಿಯನ್ ಆಗುವಂಥ ಚಾನ್ಸಸ್ ಇದೆಯಾ, ಸಪೋಸ್ ಥರ್ಡ್ ಪಾರ್ಟಿ ಇದ್ದರೆ ಅದು ಎಂಡ್ ಆಗುತ್ತಾ, ಏನಿದೆ, ಏನು ಗೈಡೆನ್ಸ್ ಯೂನಿವರ್ಸ್ ಕಡೆಯಿಂದ, ಸ್ಪಿರಿಟ್ ಗೈಡ್ಸ್ ಕಡೆಯಿಂದ ನಿಮಗೆ ಸಿಗುತ್ತೆ ನೋಡೋಣ. ಓಕೆ, ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ ಸೆಪ್ಟೆಂಬರ್ ಮಂತಲ್ಲಿ ನೀವು ಯಾವಾಗಾದರೂ ಯಾವಾಗ ನೋಡಿದ್ರೂ ಇದು ನಿಮಗೆ ರೆಸ್ನೇಟ್ ಆಗುವಂಥದ್ದು. ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕು, ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. Okay, coming back to video, let's start the reading. Again I am telling, open minded ಇಂದ ಈ ರೀಡಿಂಗ್ ನೋಡಿ, take what resonates to you. Okay, let's start. So ಈ ಫ್ಲೇಮನ್ನು ನೋಡ್ತಾ ನಿಮ್ಮ ಪರ್ಸನ್ ಅವರ ಹೆಸರನ್ನು ಮೂರು ಬಾರಿ ತಗೊಳ್ಳಿ, ಸೊ that ನೀವು ಅವರ ಒಂದು ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. ಹ್ಞೂ ನಿಮ್ಮಿಬ್ಬರ ಮಧ್ಯೆ ಸಪ್ರೇಷನ್ ಏನಿದೆ ತುಂಬ ವರ್ಷದಿಂದ, ತುಂಬ ದಿನಗಳಿಂದ, ತುಂಬ ತಿಂಗಳುಗಳಿಂದ ಇದೆ ಅಂತ ಹೇಳಬಹುದು. There is a lot of gap ಅಂತ ಹೇಳಬಹುದು. ನೀವಿಬ್ಬರು ಎಷ್ಟೇ ಒಂದಾಗಬೇಕು ಅಂದರೂ ಸಹ ಥರ್ಡ್ ಪಾರ್ಟಿ ಸಿಚುವೇಶನ್ ಏನಿದೆ ಅಥವಾ ಮೂರನೇ ವ್ಯಕ್ತಿಗಳು ಏನಿದ್ದಾರೆ ನಿಮ್ಮನ್ನು ಒಂದಾಗೋದಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಬಹುದು. It's might be third party ಅಂದರೆ ಫ್ಯಾಮಿಲಿ ಕಡೆಯಿಂದನೂ ನೀವಿಬ್ಬರು ಒಂದಾಗೋದು ಇಷ್ಟ ಇಲ್ಲ ಅಂತ ಬರ್ತಾ ಇದೆ. ಸೊ ನಿಮ್ಮ ಪರ್ಸನ್ನ ನಿಮ್ಮವರೆಗೂ ತಲುಪೋದಕ್ಕೆ ಬಿಡ್ತಾ ಇಲ್ಲ ಕೆಲವೊಂದಷ್ಟು ಎನರ್ಜೀಸ್ ಅಂತ ಹೇಳಬಹುದು. ಇಷ್ಟು ದಿನ ಈ ಪರ್ಸನ್ ಏನಿದ್ರು ಒಂದು ನೆಗೆಟಿವ್ ಫೇಸಲ್ಲಿದ್ದರು ಅಂತ ಹೇಳಬಹುದು. ಒಂದು ನೆಗೆಟಿವ್ ಎನರ್ಜೀಸ್ ಇವ್ರ ಸುತ್ತ ಆವರಿಸ್ಕೊಂಡಿತ್ತು ಅಂತ ಹೇಳಬಹುದು. ತುಂಬಾ ನೆಗೆಟಿವಿಟಿ ಅನ್ನೋದು ಇವ್ರ ಲೈಫಲ್ಲಿ ಅಕ್ವೈರ್ ಆಗಿತ್ತು ಅಂತ ಹೇಳಬಹುದು. ಈ ಒಂದು ಕಾರಣಕ್ಕೆ ನೀವು ಏನೇ ಹೇಳಿದ್ರೂ ತಪ್ಪಾಗಿತ್ತು, ಏನೇ ಮಾತಾಡಿದ್ರೂ ತಪ್ಪಾಗ್ತಿತ್ತು. ಬಟ್ ಆ್ಯಸ್ now energies ನೋಡೋದಾದರೆ ಇವ್ರಿಗೆ ಒಂದು ವಾಸ್ತವ ಏನಿದೆ ಅದು ಅರ್ಥ ಆಗ್ತಾ ಇದೆ ಅಂತ ಬರ್ತಾ ಇದೆ. This person is literally understanding, ಅರ್ಥ ಮಾಡ್ಕೊಳ್ತಾ ಇದ್ದಾರೆ ಯಾರು ನಮ್ಮವರು, ಯಾರು ನನಗೆ ಒಳ್ಳೇದು ಬಯಸ್ತಾ ಇದ್ದಾರೆ, ಯಾರು ಸುಳ್ಳು ಹೇಳ್ತಾ ಇದ್ದಾರೆ, ಯಾರು ನನಗೆ ಮ್ಯಾನುಪ್ಲೇಟ್ ಮಾಡ್ತಾ ಇದ್ದಾರೆ, ಯಾರು ನನ್ನ ಜೊತೆ ಇರ್ತಾರೆ, ಯಾರು ಜೆನ್ಯೂನ್ ಇದ್ದಾರೆ, ಇದೆಲ್ಲವನ್ನು ಇವರು ಈಗ ಇವ್ರಿಗೆ ಅರ್ಥ ಮಾಡ್ಕೊಳ್ಳುವಂತಹ ಒಂದು ಸ್ಟೇಜ್ ಸಿಗ್ತಾ ಇದೆ ಅಂತ ಹೇಳಬಹುದು. ಒಂದು ನಾನು ಆಗಲೇ ಹೇಳಿದೆ, ಒಂದು ನೆಗೆಟಿವ್ ಫೇಸ್ ಏನಿತ್ತು ಅದು ಈಗ ಕ್ಲೆನ್ಸ್ ಆಗ್ತಾ ಬರ್ತಾ ಇದೆ. ಆ್ಯಂಡ್ ಈ ಪರ್ಸನ್ಗೆ ಒಂದಷ್ಟು ಕ್ಲಾರಿಟೀಸ್ ಅನ್ನೋದು ಈಗ ಸಿಗ್ತಾ ಇದೆ. ಮೈಟ್ ಬಿ ಇಷ್ಟು ದಿನ ಅವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿತ್ತು, ಸೊ ಆ ಒಂದು ಎನರ್ಜಿ ಈಗ ಅದು ಕಮ್ಮಿ ಆಗ್ತಾ ಬರ್ತಾ ಇದೆ. ಆ ಒಂದು ಕಾರಣಕ್ಕೆ ಇವರಿಗೆ ಈಗ ಕ್ಲಾರಿಟಿ ಸಿಗ್ತಾ ಇದೆ that what is good, what is bad ಅನ್ನೋದು. Yes, of course there is a third party energy. ಆ ಥರ್ಡ್ ಪಾರ್ಟಿ ಎಷ್ಟೇ ಏನೇ ಟ್ರೈ ಮಾಡಿದ್ರೂ ಸಹ ಆ್ಯಸ್ ನಾವು ಈ ಒಂದು ಮಂತಲ್ಲಿ ನಿಮ್ಮ ಪರ್ಸನ್ ಈ ಈ ಸಾರಿ ಮಾತ್ರ ಮ್ಯಾನಿಪುಲೇಟ್ ಆಗೋದಿಲ್ಲ ಅಂತ ಡಿಸೈಡ್ ಆಗಿದ್ದಾರೆ. Why? Because ಅವ್ರಿಗೆ ಕ್ಲಾರಿಟಿ ಸಿಕ್ಕಿದೆ, what is good, what is bad ಅನ್ನೋದು ಅವ್ರಿಗೆ ಕ್ಲಾರಿಟಿ ಸಿಕ್ಕಾಗಿದೆ. ಸೊ ಅವ್ರಿಗೆ ನಿಮ್ಮ ಒಂದು ವ್ಯಾಲ್ಯೂ ಏನಿದೆ, ನಿಮ್ಮ ಒಂದು ಪ್ರೀತಿ ಏನಿದೆ ಅವ್ರಿಗೆ ಅರ್ಥ ಆಗುವಂತಹ ಒಂದು ಪಾಯಿಂಟ್ ಅವ್ರಿಗೆ ಸಿಗ್ತಾ ಇದೆ. ಒಂದು ಟೈಮ್ ಅವ್ರಿಗೆ ಗೊತ್ತಾಗಿದೆ that S, this ನನ್ನ ಪರ್ಸನ್ ಇಷ್ಟು ದಿನ ಏನು ಹೇಳ್ತಾ ಇದ್ರು ಅದು ಸರಿಗಿತ್ತು, ನಾನೇ ಅರ್ಥ ಮಾಡ್ಕೊಳ್ಳಿಲ್ಲ ಅನ್ನೋ ಒಂದು ಕ್ಲಾರಿಟಿ ಅವ್ರಿಗೆ ಸಿಗ್ತಾ ಇದೆ. That's really wonderful. And ಈ ಪರ್ಸನ್ ನಿಮ್ಮನ್ನು ಕನೆಕ್ಟ್ ಆಗೋದಕ್ಕೆ ಒಂದು ಹೊಸ ರೂಟ್ ಅನ್ನೋದನ್ನು ತಗೊಳ್ತಾ ಇದ್ದಾರೆ ಅಂತ ಹೇಳಬಹುದು. ಮೈಟ್ ಬಿ ಇಷ್ಟು ದಿನ ಏನೆಲ್ಲ ನಡೀತು ನಿಮ್ಮ ಮಧ್ಯೆ, ಏನೆಲ್ಲ ಸಪ್ರೇಷನ್ ಆಗಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿರಬಹುದು, ಬ್ಲ್ಯಾಕ್ ಮ್ಯಾಜಿಕ್, ಥರ್ಡ್ ಪಾರ್ಟಿ, ತುಂಬಾ ಸ್ಟ್ರಗಲ್ಸ್ ಏನಿತ್ತು, ಅಬ್ಸ್ಟಕಲ್ಸ್ ಏನಿತ್ತು ನಿಮ್ಮ ಪ್ರೀತಿಯಲ್ಲಿ, ತುಂಬ ನೀವು ಫೇಸ್ ಮಾಡಿದ್ದೀರಾ, ನಿಮ್ಮ ಪರ್ಸನ್ ಫೇಸ್ ಮಾಡಿದ್ದಾರೆ. ಆ್ಯಂಡ್ ಅದಕ್ಕೆಲ್ಲದಕ್ಕೂ ಒಂದು ಅಂತ್ಯ ಹಾಡಬೇಕು ಅಂತ ಒಂದು ಹೊಸ ವಿಧಾನ ಅಥವಾ ಒಂದು ನ್ಯೂ ವೇನ ನಿಮ್ಮವರೆಗೂ ತಲುಪೋದಕ್ಕೆ ಒಂದು ಹೊಸ ದಾರಿಯನ್ನು ಕಂಡುಕೊಳ್ತಾ ಇದ್ದಾರೆ ಅಂತ ಹೇಳ್ಬಹುದು. ಆ ಒಂದು ದಾರಿಗೆ ಏನೆಲ್ಲ ಅಡ್ಡಿಗಳಿತ್ತು, ನಿಮ್ಮ ಜೊತೆ ಕನೆಕ್ಟ್ ಆಗೋದಕ್ಕೆ ಏನೆಲ್ಲ ಅಡ್ಡಿಗಳಿತ್ತು ಅದನ್ನೆಲ್ಲವನ್ನು ಸರಿಪಡಿಸ್ಕೊಳ್ತಾರೆ ಅಂತ ಹೇಳ್ಬಹುದು. ಮೈಟ್ ಬಿ ಈ ಒಂದು ಫಸ್ಟ್ ವೀಕ್ ಮತ್ತು ಸೆಕೆಂಡ್ ವೀಕ್ ಅಷ್ಟರಲ್ಲಿ ಇವ್ರಿಗೆ ಅರ್ಥ ಆಗುತ್ತೆ. ಇನ್ನೂ ಒಂದು ಹೊಸ ದಾರಿ ನಿಮ್ಮವರೆಗೂ ಕನೆಕ್ಟ್ ಆಗೋದಕ್ಕೆ ಒಂದು ದಾರಿಯನ್ನು ಫೈಂಡ್ ಔಟ್ ಮಾಡ್ತಾರೆ. ಆ್ಯಂಡ್ ಆಫ್ಟರ್ ಫಿಫ್ಟೀನ್ತ್ ಅಥವಾ twenty September fifteen to twenty ಅಷ್ಟರಲ್ಲಿ ಇವ್ರ ಕಡೆಯಿಂದ ನಿಮಗೆ ಮೆಸೇಜ್, ಕಾಲ್, ಸಮಥಿಂಗ್ ಈ ಒಂದು ಮಂತಲ್ಲಿ ನಿಮಗೆ ಸಿಗುತ್ತೆ.
ಜಸ್ಟು ಅವರು ಸಾರಿ ಕೇಳಬಹುದು, ಮೀಟ್ ಆಗು ಅಂತ ಹೇಳಬಹುದು. ಡೆಫಿನೆಟ್ಲಿ ಈ ಒಂದು ಮಂತಲ್ಲಿ there is a chance of reunion, okay? Why? Because nine nine portal ಕೂಡ ಆ, ಈ ಒಂದು ಮಂತಲ್ಲಿ ಸಿಗುವಂಥದ್ದು, ಆ್ಯಕ್ಟಿವ್ ಆಗುವಂಥದ್ದು. ಸೊ ಆ ಟೈಮಲ್ಲೂ ಕೂಡ ನೀವು ಮ್ಯಾನಿಫೆಸ್ಟ್ ಮಾಡಿ. ಸೊ ಈ ಒಂದು ಫೇಸಲ್ಲಿ ಇಷ್ಟು ದಿನ ಏನೆಲ್ಲ ನಡೆದಿತ್ತು, ಏನೆಲ್ಲ ಆಗ್ತಾ ಇತ್ತು, ಅದನ್ನೆಲ್ಲವನ್ನು ಕ್ಲೆನ್ಸ್ ಮಾಡಿಕೊಂಡು ಇನ್ನೂ ಸ್ಟ್ರಾಂಗ್ ಆಗಿ, ಇನ್ನೂ ಒಂದು ಸ್ಟ್ರಾಂಗ್ ಪಾಸಿಟಿವ್ ಮೈಂಡ್ಸೆಟ್ಟಿಂದ ಇವರು ನಿಮ್ಮನ್ನು ಕನೆಕ್ಟ್ ಆಗೋದಕ್ಕೆ ಟೈಮ್ ತಗೊಳ್ಳುತ್ತೆ. It's like ಈ ಒಂದು ಫಿಫ್ಟೀನ್ತ್ ಏನು ಆ, ಈ ಒಂದು fifteenth to twenty eighth date ಏನಿದೆ, ಅಷ್ಟರಲ್ಲಿ ಇವ್ರ ಕಡೆಯಿಂದ ನಿಮಗೆ ಕನೆಕ್ಟಿ ಕನೆಕ್ಷನ್ಸ್ ಅನ್ನೋದು ಸಿಗುತ್ತೆ, ಓಕೆ? Why? Because ಈ ಒಂದು ಈ ಈಗ ಆ, ಒಂದು ಟಿಲ್ ಫಿಫ್ಟೀನ್ವರೆಗೂ ಇವರ ಎನರ್ಜೀಸ್ ಸ್ವಲ್ಪ ಇನ್ನೂ ಕನ್ಫ್ಯೂಷನ್ಸ್ ಮತ್ತೆ ಸ್ಟಾರ್ಟ್ ಆಗುವಂಥದ್ದು, because ಕಂಪ್ಲೀಟಾಗಿ ಕ್ಲೆನ್ಸ್ ಆಗಬೇಕು. ಒಂದು ಫರ್ಮ್ ಕಂಡೀಷನ್ಸ್ ಏನು, ಫರ್ಮ್ ಡಿಸಿಷನ್ಸ್ ಅನ್ನೋದು ಏನು ತಗೊಳ್ತಾ ಇದ್ದಾರೆ, ಮೈಟ್ ಬಿ ಯೂನಿವರ್ಸ್ ಕೂಡ ಇವ್ರಿಗೆ ಟೆಸ್ಟ್ ಮಾಡೋದಕ್ಕೆ ಒಂದು ಪರೀಕ್ಷೆ ಅನ್ನೋದು ಕೊಡ್ತಾರೆ, because ಇವ್ರಿಗೆ ನಿಜವಾಗ್ಲೂ ಕ್ಲಾರಿಟಿ ಸಿಕ್ಕಿದೆಯಾ ಅಥವಾ ಇಲ್ವಾ ಅನ್ನೋ ಒಂದು ಚಾಲೆಂಜ್ ಇವ್ರ ಲೈಫಲ್ಲಿ ಬರುತ್ತೆ. ಸೊ ಅದನ್ನು ಅವರು ಗೆದ್ಕೊಂಡು ಬರ್ತಾರೆ. ಅದನ್ನು ಒಂದು ಆ, ಆ ಒಂದು ಚಾಲೆಂಜ್ನ ಸಕ್ಸಸ್ ಮಾಡಿಕೊಂಡು ನಿಮ್ಮವರೆಗೂ ಬರಬೇಕು. So it's like L this is just think that ಇದು ಲಾಸ್ಟ್ ಎಕ್ಸಾಮ್ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ, ಲಾಸ್ಟ್ ಪರೀಕ್ಷೆ, ಲಾಸ್ಟ್ ಒಂದು ಸ್ಟೆಪ್ ಅಂತಲೇ ನೀವು ತಗೊಳ್ಳಿ. ಸಮ್ಟೈಮ್ಸ್ ಯೂನಿವರ್ಸ್ ಕೂಡ ನಮಗೆ ಟೆಸ್ಟ್ ಮಾಡೋದಕ್ಕೂ ಕೂಡ ಇವ್ರು ಎಷ್ಟು ಇವರ ಡಿಸಿಷನ್ಸ್ ಮೇಲೆ ಫರ್ಮ್ ಇದ್ದಾರೆ, ಎಷ್ಟರ ಮಟ್ಟಿಗೆ ಇವ್ರಿಗೆ ಈ ಒಂದು ಪ್ರೀತಿ ಅವಶ್ಯಕತೆ ಇದೆ, ಆ ಒಂದು ಪರ್ಸನ್ ಅವಶ್ಯಕತೆ ಇದೆ ಅಂತ ಕೆಲವೊಂದು ಸತಿ ಪರೀಕ್ಷೆಗಳನ್ನು ಮಾಡ್ತಾರೆ. ಸೊ ಅದನ್ನು ಈ ಪರ್ಸನ್ ಖಂಡಿತ ಗೆದ್ ಗೆದ್ದೆ ಗೆಲ್ ಗೆಲ್ತಾರೆ ಅಂತಲೂ ಬರ್ತಾ ಇದೆ, because ಅವ್ರಿಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಇವ್ರಿಗೆ ಒಂದು ಕ್ಲಾರಿಟಿ ಅನ್ನೋದು ಸಿಕ್ಕಿದೆ ದಟ್ ನನ್ನ ಪ್ರೀತಿ ನಿಜವಾದ್ದು, ಇಷ್ಟು ವರ್ಷ ನಾನು ನನ್ನ ಪರ್ಸನ್ಗೆ ನೋವು ಕೊಟ್ಟಿರೋದು ಸಾಕು, ಆ, ಇಷ್ಟು ದಿನ ನಾನು ಏನು ದ್ರೋಹ ಮಾಡಿದ್ದೀನಿ, ಏನು ಹರ್ಟ್ ಮಾಡಿದ್ದೀನಿ, ಬೇರೆದವರ ಮಾತು ಕೇಳಿಕೊಂಡು ಏನೆಲ್ಲ ಅಲ್ ಏನೆಲ್ಲ ಎಲಿಗೇಷನ್ಸ್ನ ಹಾಕಿದ್ದೀನಿ, ಅದನ್ನೆಲ್ಲವನ್ನು ನಾನು ವ್ಯಕ್ತಪಡಿಸಿ ಕ್ಷಮೆ ಅನ್ನೋದನ್ನು ನನ್ನ ಪರ್ಸನ್ಗೆ ಕೇಳಬೇಕು, ಎಲ್ಲವನ್ನು ಸರಿ ಮಾಡ್ಕೋಬೇಕು, ಈ ಥರದ ಆಲೋಚನೆಗಳು ಬರ್ತಾ ಇದೆ. ಬಹುಶಃ ಇಷ್ಟು ವರ್ ಇಷ್ಟು ದಿನದಲ್ಲಿ ಮ್, ಈ ಥರನೇ ಇದೆ ಫಸ್ಟ್. ಬಹುಶಃ ಇವ್ರು ಈ ಥರ ಯೋಚನೆ ಮಾಡ್ತಿರೋದು, because ಏನೇ ಮಾತಾಡಿದ್ರು, ನೀವಾಗಲೇ ಮೀಟ್ ಆಗ್ತೀನಿ ಅಂದರೂ ಸಹ ಇವ್ರು ನಿಮ್ಮವರೆಗೂ ತಿರುಗೂ ನೋಡ್ತಾ ಇರಲಿಲ್ಲ, ಅಥವಾ ಏನು ಆ್ಯಕ್ಷನ್ಸ್ ತೊಗೊಳೋದಕ್ಕೆ ರೆಡಿ ಇರ್ತಿರ್ಲಿಲ್ಲ, ಕಮಿಟ್ಮೆಂಟ್ಸ್ ತೊಗೊಳೋದಕ್ಕೆ ರೆಡಿ ಆಗ್ತಾ ಇರಲಿಲ್ಲ. ತುಂಬ ಸೈಲೆಂಟ್ ಆಗಿರ್ತಿದ್ರು. ಯಾವುದಕ್ಕೂ ಉತ್ತರಗಳೇ ಸಿಗ್ ಸಿಗ್ತಾ ಇರಲಿಲ್ಲ. ಆ್ಯಂಡ್ ನೀವು ತುಂಬ ಡೆಸ್ಪರೇಟ್ ಆಗ್ತಿದ್ರಿ, ಯಾಕೆ ಹೀಗಾಗ್ತಾ ಇದೆ, ಯಾಕೆ ಇಷ್ಟೆಲ್ಲ ಕಷ್ಟ ಕೊಡಬೇಕು ಅಂತಲೇ ಇದ್ರೆ ಯಾಕೆ ಈ ಪರ್ಸನ್ ನನ್ನ ಲೈಫಲ್ಲಿ ಬಂದರು, ಯಾಕೆ ನನಗೆ ಈ ಥರ ಎಲ್ಲ ಆಗ್ತಾ ಇದೆ ಅಂತ ಸುಮಾರು ಕನ್ಫ್ಯೂಷನ್ಸ್, ಕೋಪ ಯೂನಿವರ್ಸ್ ಮೇಲೆ ನಿಮಗೂ ಖಂಡಿತ ಇತ್ತು ಅಂತ ಕಾಣಿಸುತ್ತೆ. But don't worry, there is a chance of reunite, okay?
ಡೆಫಿನೆಟ್ಲಿ ಒಂದು ಹೊಸ ವೇನ ನೀವು ಫೈಂಡ್ ಔಟ್ ಮಾಡ್ತೀರಾ, ನಿಮ್ಮ ಪರ್ಸನ್ ಫೈಂಡ್ ಔಟ್ ಮಾಡ್ತಾರೆ ನಿಮ್ಮ ಜೊತೆ ಕನೆಕ್ಟ್ ಆಗೋದಕ್ಕೆ. ಆ್ಯಂಡ್ ಇಲ್ಲಿ ಆ, ಈ ಒಂದು ಗುಡ್ ಸೈನ್ಸ್ ಏನಿದೆ ನಿಮಗೆ ಸಿಗ್ತಾ ಇದೆ. ಏಂಜಲ್ ನಂಬರ್ಸ್ ಕಾಣಿಸುವಂಥದ್ದು, ಬಟರ್ಫ್ಲೈ ಕಾಣಿಸುವಂಥದ್ದು. There is a chance of seeing a butterfly of blue color. Blue color butterfly ನಿಮಗೆ ಸಿಗುವಂಥದ್ದು ಅಥವಾ ಕಾಣಿಸುವಂಥದ್ದು, ಅಥವಾ ಸಮ್ ಬ್ಲ್ಯಾಕ್ ಕಲರ್ ಬಟರ್ಫ್ಲೈ ಕಾಣುವಂಥದ್ದು. If just just in case ನಿಮಗೆ ಬ್ಲ್ಯಾಕ್ ಕಲರ್ ಬಟರ್ಫ್ಲೈ ಏನಾದರೂ ಕಾಣಿಸ್ತು ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಪ್ರೀತಿಯಲ್ಲಿ ಒಂದು ಒಂದು ಟ್ರಾನ್ಸ್ಫಾರ್ಮೇಷನ್ ಅನ್ನೋದು ಆಗ್ತಾ ಇದೆ. ಎಸ್, ಇಷ್ಟು ದಿನ ಏನು ಈ ಒಂದು ಸ್ಟ್ರಗಲ್ ಫೇಸ್ ನೋಡಿದ್ರಿ, ಅದೆಲ್ಲವೂ ಎಂಡ್ ಆಗಿ ಹೊಸ ಒಂದು ಟ್ರಾನ್ಸ್ಫಾರ್ಮೇಷನ್ಗೆ ಬಂದಿದೆ ಒಂದು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. Because ಇಲ್ಲಿ ಈ ಪರ್ಸನ್ಗೆ ಈ ಒಂದು ಥರ್ಡ್ ಪಾರ್ಟಿ ರಿಯಾಲಿಟಿ ಚೆಕ್ ಅನ್ನೋದು ನಿಮ್ಮ ಪರ್ಸನ್ಗೆ ಆಗಿದೆ ಅಂತ ಹೇಳ್ಬಹುದು. ಈ ಥರ್ಡ್ ಪಾರ್ಟಿ ಏನಿತ್ತು, ಇವ್ರು ಮ್ಯಾನಿಪುಲೇಷನ್ ಮಾಡ್ತಿರುವಂಥದ್ದು ಅಥವಾ ಚೀಟ್ ಮಾಡ್ತಿರುವಂಥದ್ದು ಅಥವಾ ನನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಎಲ್ಲವೂ ಪ್ರತಿಯೊಂದು ಆ ಒಂದು ಥರ್ಡ್ ಪಾರ್ಟಿಯ ಒಂದು ಕೆಟ್ಟ ಇಂಟೆನ್ಷನ್ಸ್ ಏನಿತ್ತು, ಬ್ಯಾಡ್ ಇಂಟೆನ್ಷನ್ಸ್ ಏನಿತ್ತು ನಿಮ್ಮ ಪರ್ಸನ್ಗೆ ಅರ್ಥ ಆಗಿದೆ. ಸೊ ಅದನ್ನೆಲ್ಲ ಈಗ ಅವರು ರಿಯಲೈಸ್ ಮಾಡಿಕೊಂಡು ಡೆಫಿನೆಟ್ಲಿ ನಿಮ್ಮವರೆಗೂ ಬರ್ತಾರೆ. ಆ್ಯಂಡ್ ಅದಕ್ಕೂ ಮುಂಚೆ ಆ ಥರ್ಡ್ ಪಾರ್ಟಿಗೆ ಕೆಲವೊಂದಷ್ಟು ಪಾಠಗಳನ್ನ ಪಾಠನ ಕ ಕಲಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ, ಲೆಸನ್ಸ್ನ ಕಲಿಸ್ಬೇಕು ಆ ಒಂದು ಥರ್ಡ್ ಪಾರ್ಟಿಗೆ ಅನ್ನೋ ಕಾರಣಕ್ಕೆ ಅವರು ಸ್ವಲ್ಪ ವೇಟ್ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಏಟ್ ಈ ಒಂದು ಥರ್ಡ್ ಪಾರ್ಟಿಗೆ ಸಿಕ್ಕಾಗ ಡೆಫಿನೆಟ್ಲಿ ಯಾವತ್ತೂ ಇನ್ನೂ ನಿಮ್ಮ ಒಂದು ಪ್ರೀತಿಯಲ್ಲಿ ನಿಮ್ಮಿಬ್ಬರ ಮಧ್ಯೆ ನಿಮ್ಮ ಇಬ್ಬರ ಮಧ್ಯೆ ತಂದಿಡುವಂತಹ ಒಂದು ಕೆಲಸಗಳನ್ನು ಖಂಡಿತ ಆ ಥರ್ಡ್ ಪಾರ್ಟಿ ಬರ್ ಮಾಡೋದಿಲ್ಲ. Because there is a end of third party ಈ ಒಂದು ಮಂತಲ್ಲಿ ಅಂತ ಬರ್ತಾ ಇದೆ. ಸೊ ಈ ಒಂದು ಎನರ್ಜೀಸ್ಗೆ, ಈ ಒಂದು ರೀಡಿಂಗಿಗೆ ನೀವು ಕನೆಕ್ಟ್ ಆದರೆ congratulations that there is a end of third party. ಅಥವಾ ಸಮ್ವೇರ್ ನಿಮ್ಗೆ ಏನಾದರೂ ನಿಮ್ಮ ಪರ್ಸನ್ಗೆ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಇತ್ತು, ಸೊ ಅದು ಕೂಡ ನೀವೇನಾದರೂ ಬ್ಲ್ಯಾಕ್ ಮ್ಯಾಜಿಕ್ಕಿಗೋಸ್ಕರ ನಿಮ್ಮ ಪರ್ಸನ್ ಪರವಾಗಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರಿ, ಸೊ ಅದು ಕೂಡ ಕೈ ಹಿಡಿತಾ ಇದೆ ನಿಮ್ಮನ್ನ ಅಂತ ಹೇಳಬಹುದು. ಜಸ್ಟ್ ವೇಟ್ ಮಾಡಿ. ಫಿಫ್ಟೀನ್ ಟು ಟ್ವೆಂಟಿ ಅಷ್ಟರಲ್ಲಿ, ಟ್ವೆಂಟಿಯತ್ ಡೇಟ್ ಅಷ್ಟರಲ್ಲಿ ನಿಮ್ಮ ಒಂದು ಪರ್ಸನ್ ಕಡೆಯಿಂದ call, message, something you'll find out the things like ಕೆಲವೊಂದಷ್ಟು ಥಿಂಗ್ಸ್ ಚೇಂಜ್ ಆಗುವಂಥದ್ದು ನೀವು ನೋಡ್ತೀರಾ, ಬದಲಾವಣೆಗಳು ನೋಡ್ತಾ ಇದ್ದೀರಾ. ಇದ್ದಕ್ಕಿದ್ದ ಹಾಗೆ ನಿಮಗೆ ಫೀಲ್ ಆಗುತ್ತೆ, ಒಂದು ಇಷ್ಟು ದಿನ ಒಂದು ಸ್ಯಾಡ್ ಫೀಲಲ್ಲಿರೋರು ನಿಮಗೆ ಗೊತ್ತಿಲ್ಲದೇ ತುಂಬಾ ಖುಷಿಯಾಗಿರುವಂತಹ ಒಂದು ದಿನಗಳು ಬರುತ್ತೆ. You don't know the reason why you are happy, because ಅಲ್ಲಿ ಟ್ರಾನ್ಸ್ಫಾರ್ಮ್ ಆಗ್ತಾ ಇದೆ, ಟ್ರಾನ್ಸ್ಫಾರ್ಮೇಷನ್ ಅನ್ನೋದು ಬರ್ತಾ ಇದೆ. ಇಷ್ಟು ದಿನ ನೀವು ಏನು ಕಾಯ್ತಾ ಇದ್ರಿ, ಯಾರಿಗೋಸ್ಕರ ಕಾಯ್ತಾ ಇದ್ರಿ, ಅದೆಲ್ಲವೂ ನಿಮಗೆ ಸಿಗುವಂಥದ್ದು. ನಿಮಗೆ ಇಷ್ಟು ದಿನ ಏನು ಬೇಕಿತ್ತು ಅದು ಖಂಡಿತ ನಿಮಗೆ ಸಿಗುವಂಥದ್ದು. ಲಾರ್ಡ್ ಕೃಷ್ಣ ನಿಮ್ಮನ್ನು ಬ್ಲೆಸ್ ಮಾಡ್ತಾರೆ ಅಂತ ಹೇಳ್ಬಹುದು. I think ಕೆಲವ್ರಿಗೆ ರೀಸೆಂಟಾಗಿ ಒಂದು ನವಿಲ್ಗೆರೆ ಸಿಕ್ಕಿರುವಂಥದ್ದು ಇರಬಹುದು, ಅಥವಾ ಕೃಷ್ಣನ ಕೃಷ್ಣ ನಿಮಗೆ ಇತ್ತೀಚೆಗೆ ಅಟ್ರಾಕ್ಟ್ ಆಗ್ತಾ ಇರುವಂಥದ್ದು. ಡೆಫಿನೆಟ್ಲಿ ಅವರನ್ನು ನೀವು ಬೇಡ್ಕೋಬಹುದು, ಪ್ರೇಯರ್ ಮಾಡಬಹುದು ಕೃಷ್ಣನ ಜೊತೆ. ನೀವು ಕೃಷ್ಣನ ಜೊತೆ ವರ್ಕ್ ಕೂಡ ಮಾಡಬಹುದು. Because ನನಗೆ ಇಲ್ಲಿ ನವಿಲ್ಗೆರೆ ಎನರ್ಜೀಸ್ ಬರ್ತಾ ಇದೆ, ಕೃಷ್ಣನ ಎನರ್ಜೀಸ್ ಸಿಗ್ತಾ ಇದೆ. That's the reason I am telling. Just ನೀವು ಕೃಷ್ಣನ ದೇವಸ್ಥಾನಕ್ಕೆ ಹೋಗಿ ಭೇಟಿ ಕೊಡಿ, ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ಸ್ ಈಡೇರುತ್ತೆ. And this is a great sign that ನೀವು ಇನ್ನೂ ಸ್ಪಿರಿಚುವಲ್ ಎನ್ಹ್ಯಾನ್ಸ್ಮೆಂಟ್ನ, ಸ್ಪಿರಿಚುವಲ್ ಅವೇಕ್ನಿಂಗ್ ಅನ್ನೋದನ್ನು ಇನ್ನೂ ಚೆನ್ನಾಗಿ ಮಾಡ್ಕೋಬಹುದು ನೀವು. ಓಕೆ, ಸೊ ಇದೆಲ್ಲದರ ಜೊತೆ ಜೊತೆಗೆ ಏನು ಹ್ಯಾಪಿನೆಸ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ, ಇಷ್ಟು ದಿನ ಏನು ವೇಟ್ ಮಾಡ್ತಾ ಇದ್ರಿ ಅದೆಲ್ಲವೂ ಡ್ರೀಮ್ಸ್ ಕಮ್ ಟ್ರೂ ಆಗ್ತಾ ಇದೆ ಅನ್ನೋ ಗ್ರೇಟ್ಫುಲ್ ಆಗಿರೋದನ್ನು ಮರೆಯೋದಕ್ಕೆ ಹೋಗಬೇಡಿ, ಗ್ರ್ಯಾಟಿಟ್ಯೂಡ್ ತಿಳಿಸೋದನ್ನು ಮರಿಬೇಡಿ. Just be grateful for whatever you having. ನಿಮ್ಮ ಹತ್ರ ಏನಿದೆ ಎಲ್ಲದಕ್ಕೂ ಒಂದು ಗ್ರ್ಯಾಟಿಟ್ಯೂಡ್ ಅನ್ನೋದನ್ನು ತಿಳಿಸಿ. ಖಂಡಿತ ಇಷ್ಟು ವರ್ಷದ ಒಂದು ಕಾಯೋಕೆ ಏನಿತ್ತು, ಇಷ್ಟು ಒಂದು ಇಷ್ಟು ವರ್ಷದ ಒಂದು ಸಪ್ರೇಷನ್, ಡಿಸ್ಟೆನ್ಸ್ ಏನಿತ್ತು ಅದೆಲ್ಲವೂ ಈ ಒಂದು ಮಂತಲ್ಲಿ ಎಂಡ್ ಆಗುವಂಥದ್ದಿದೆ. ಡೆಫಿನೆಟ್ಲಿ ಸ್ಟ್ರಾಂಗ್ ಎನರ್ಜೀಸ್ ಹೇಳ್ತಾ ಇರೋದು, ಯೂನಿವರ್ಸ್ ಕಡೆಯಿಂದ ಸ್ಟ್ರಾಂಗ್ ಗೈಡೆನ್ಸ್ ನಿಮಗೆ ಸಿಗ್ತಾ ಇರೋದು. ಟೂ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಮಂತಲ್ಲಿ ನಿಮಗೆ ರೀಯೂನಿಯನ್ ಆಗುವಂಥ ಚಾನ್ಸಸ್ ಇದೆ. Just wait till twentieth. Definitely ಈ ಪರ್ಸನ್ ಕಡೆಯಿಂದ ನಿಮಗೆ call, message, commitment, something you will get. Okay, so desperate ಆಗಬೇಡಿ ಯಾವಾಗ ಆಗುತ್ತೆ ಅಂತ. Let go energy ಮಾಡಿ, ಎನರ್ಜೀಸ್ನ let go ಮಾಡಿ, ಯೂನಿವರ್ಸ್ಗೆ ಬಿಟ್ಬಿಡಿ, ಅವರೇ ನಿಮಗೋಸ್ಕರ ವರ್ಕ್ ಮಾಡಲಿ. Okay, but definitely there is a chance of reunion, there is a chance of commitment. Finally ಈ ಪರ್ಸನ್ಗೆ ನಿಮ್ಮ ಒಂದು ವ್ಯಾಲ್ಯೂ ಅರ್ಥ ಆಗಿದೆ, ನಿಮ್ಮ ಪ್ರೀತಿ ಅರ್ಥ ಆಗಿದೆ. ಸೊ ಇನ್ನು ಸ್ವಲ್ಪ ಸ್ವಲ್ಪ ದಿನದ ದೂರ ಅಷ್ಟೇ, ಆ ದೂರ ಇನ್ನೇನು ಕಮ್ಮಿ ಆಗ್ತಾ ಇದೆ. ನಿಮ್ಮ ನಡುವಿನ ಅಂತರ ಏನಿದೆ ಅದು ಕಮ್ಮಿ ಆಗ್ತಾ ಬರ್ತಾ ಇದೆ. So it's only matter of twenty days. Just wait for that moment. Definitely ನಿಮ್ಮ ಒಂದು ಪ್ರೀತಿ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ, ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. Thank you. God bless you.